ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ಇವತ್ತು ನಾನು ಮಧ್ಯಾಹ್ನದ ವಿಲಾಗ್ ಮಾಡೋಣ ಅಂತ ನೋಡಿ, ಕೆಲಸ ಎಲ್ಲ ಮುಗ್ದಿತ್ತು, ಮನೆ ಒರೆಸಿ ಪಾತ್ರೆ ತೊಳೆದು ಬಟ್ಟೆ ಒಗೆದೆಲ್ಲ ಆಗಿತ್ತು. ಎಲ್ಲ ಮುಗಿಸಿದ್ಮೇಲೆ ನಾನು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಅದನ್ನೆಲ್ಲ ತಿಂದು ಮುಗಿಸಿ ನಾನು ಮಧ್ಯಾಹ್ನ ಆಯ್ತಲ್ಲ, ಎಲ್ಲ ಮುಗೀತು. ನೋಡಿ, ನೀರು ಬೆಳಗ್ಗೆ ಹಾಕಿರಲಿಲ್ಲ, ಮಳೆ ಬರ್ತಾಯಿಲ್ಲ, ಅದಕ್ಕೋಸ್ಕರ ಎಲ್ಲ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು, ಸ್ವಲ್ಪ ಮೋಡ ಇತ್ತು, ಅಷ್ಟು ಬಿಸಿಲಿಲ್ಲ, ಗಿಡಕ್ಕೆಲ್ಲ ನೀರು ಹಾಕಿ ನೋಡಿ ಸ್ವಲ್ಪ ಒಳಗಡೆನೂ ಗಿಡ ಇಟ್ಟಿದ್ದೀನಿ ಇಲ್ಲಿ ಕಾಂಪೌಂಡಲ್ಲಿ, ಅದಕ್ಕೂ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ನಾನು ಹೊರಗಡೆ ಶಾಪಿಂಗ್ ಹೋಗಿದ್ದು ಮುಂಚೆ. ನೋಡಿ, ಅಲ್ಲಿ ಒಂದು ತಗೊಂಡ್ರೆ ಒಂದು ಆಫರ್ ಇತ್ತು, ಏನು ಮ್ಯಾಗಿ ಎರಡು ತಗೊಂಡ್ರೆ ಒಂದು ಆಫರು. ನೋಡಿ, ಇದನ್ನು ಒಂದು ತಗೊಂಡ್ರೆ ಒಂದು ಆಫರ್ ಇತ್ತು. ಅದು ಪೇಸ್ಟೂ ಅಷ್ಟೇ ಕಮ್ಮಿ ರೇಟ್ ಇತ್ತು. ಸೋಪು ಬಾಕ್ಸು ಬಾಕ್ಸ್ ತಗೊಂಡ್ರೆ ಸ್ವಲ್ಪ ಕಮ್ಮಿ ಇತ್ತು, ಆಫರ್ ಇತ್ತೆಲ್ಲ. ನಾವು ಹೀಟ್ರು ಕೆಟ್ಟೋಗಿತ್ತು, ಮತ್ತು ಹೀಟ್ರೂ ಅಷ್ಟೇ 900 ರೂಪಾಯಿ ಇತ್ತು, ಅದು 350 ಇತ್ತು. ಈ ಬಾಲ್ಸ್ ಅಷ್ಟೇ 99 ರುಪಿ ಇತ್ತು. ಇದನ್ನು ನಂಗೆ ಬೇಕಾಗಿತ್ತು, ಇದು 99 ರುಪಿ ನೋಡಿ, ತುಂಬ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಹಣ್ಣು ತಂದಿದ್ದು ನೋಡಿ, ತುಂಬ ಕಾಸ್ಟ್ಲಿ ಇದು ಬಟರ್ ಫ್ರೂಟು. ಅದನ್ನು ಒಂದು 3-4 kg ತಗೊಂಡು ಬಂದಿದ್ದು. ಸ್ವಲ್ಪ ನನ್ನ ಮಗಳಿಗೆ ಬೇಕಲ್ಲ ತಿನ್ನೋದಕ್ಕೆ ಯಾವಾಗಾದರೂ. ಆವಾಗ ಇದು ಕಮ್ಮಿ ಇತ್ತು, 80 ರೂಪಾಯಿ kg ಇತ್ತು. ನೋಡಿ, ಏನು ಗೋವಾ ಸೀಬಿಕಾಯಿ ಅಂತಾರಲ್ಲ ಅದು. ಮತ್ತು ಆಪಲ್ಲು ಫಸ್ಟ್ ಒಂದು 2 kg ತಂದಿದ್ದು, ಅದು ಕೆಟ್ಟೋಗಿತ್ತು ಅಂತ ಮತ್ತೆ ಚೇಂಜ್ ಮಾಡಿ ಬೇರೆ ತಗೊಬಂದು ವಾಪಸ್ ಹೋಗ್ಬಿಟ್ಟು ಅದು ಕೆಟ್ಟೋಗಿತ್ತು, ಫುಲ್ಲು ಹಾಳಾಗಿತ್ತೆಲ್ಲ ಕಟ್ ಮಾಡಿದ್ರೆ. ಇದನ್ನೆಲ್ಲ ನಾನು ಎಲ್ಲ ಎತ್ತಿಟ್ಟು ನೋಡಿ, ಈ ಹಣ್ಣು ಹಣ್ಣಾಗಿಲ್ಲ ಅಂದರೆ ಈ ಪೇಪರಿಗೆ ಹಿಂಗೆ ಮುದ್ರಿಟ್ಟಿದ್ರೆ ಬೇಗ ಹಣ್ಣಾಗುತ್ತೆ. ಈ ಥರ ರೌಂಡ್ ನೋಡಿ, ಯಾವುದೂ ಹಣ್ಣಾಗಿಲ್ಲ, ಎಲ್ಲ ಕಾಯಿದೆ ನೋಡಿ. ಈ ಥರ ಪೇಪರಲ್ಲಿ ಮುದ್ರಿಟ್ಟಿದ್ರೆ ಬೇಗ ಹಣ್ಣಾಗುತ್ತೆ. ಹಾಗೆ ಮೀನು ಅಂಗಡಿಗೆ ಬಂದೆ, ಟೀ ಕೊಟ್ಬಿಟ್ಟು ಮೀನು ತಗೊಂಡೋಗೋಣ ಅಂತ ಫ್ರೈ ಮಾಡೋದಕ್ಕೆ. ನೋಡಿ, ಈ ಗಿಡ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ, ದೃಷ್ಟಿಗೆ ಮನೆ ಹತ್ರ ಹಾಕ್ರಿ. ಹಾಗೇನೆ ಹೋಗ್ಬಿಟ್ಟು ತರಕಾರಿ ತಾಳೋಣ ಅಂತ ಹೋದು ಸರ್ಕಲ್ಲಿಗೆ, ನಾಳೆಗೆ ಬೇಕಲ್ಲ ಹಾಗೆ ತರಕಾರಿ ತಾಳಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಕಡಿಮೆ ಇದೆ ಇವಾಗ. ಸೌತೆಕಾಯಿ ಮತ್ತು ಹೀರೆಕಾಯಿ 25 ರೂಪಾಯಿ ಇತ್ತು. ಟೊಮೊಟೊನು ಕಮ್ಮಿ ಆಗಿದೆ, 15 ರೂಪಾಯಿ 10 ರೂಪಾಯಿ ಇದೆ. ಈ ಆಲೂಗೆಡ್ಡೆನೂ ಅಷ್ಟೇ 40 ರೂಪಾಯಿ. ನಾನು ಆಲೂಗೆಡ್ಡೆ ಹೀರೆಕಾಯಿ ಎಲ್ಲ ತಗೊಂಡೆ ನಾಳೆ ಪಲ್ಯ ಮಾಡೋದಕ್ಕೆ ಬೆಳಗ್ಗೆ. ಹಾಗೆ ಬಂದು ಸಂಜೆ ಆಗಿತ್ತಲ್ಲ, ಪಾನಿಪುರಿ ತಾಳಕ್ಕೆ ಬಂದು ಪಾನಿಪುರಿ ತಗೊಂಡು ಇಲ್ಲಿ ಸ್ವೀಟ್ ಅಂಗಡಿಗೆ ಬಂದು ಬೇಕ್ರಿಗೆ ಬಂದು ಬೇಕ್ರಿಲೆಲ್ಲ ತಗೊಂಡು ಬಂದು ಮನೆಗೆ ತಗೊಬಂದು ಪಾನಿಪುರಿ ಮನೆಯಲ್ಲೇ ತಿನ್ನೋಣ. ಸಂಜೆ ಹೊತ್ತು ಏನಾದರೂ ಮಾಡ್ತಿದ್ದೆ ನಾನು, ಏನು ಮಾಡಿರಲಿಲ್ಲ, ಇದನ್ನೇ ಸ್ನ್ಯಾಕ್ಸಿಗೆ ತಿನ್ಕೊಂಡು. ಮತ್ತು ಮೆಹಂದಿ ತಂದಿದ್ದೆ ನೋಡಿ ಪತಂಜಲಿಯಿಂದ. ಇದು ಕಲ್ಲರ್ ಏನು ಬರಲ್ಲ, ಇದನ್ನು ನಮ್ಮ ಯಜಮಾನ್ರು ತಲೆಗೆ ಹಾಕು ಅಂತ ಹೇಳ್ತಾನೆ ಇದ್ರು ತುಂಬ ದಿವಸದಿಂದ, ತಲೆ ಸುತ್ತು ಅಂತ. ನೋಡಿ, ಇವತ್ತಿನ ವಿಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಲಾಗ್ ಇಷ್ಟ ಆದರೆ ನೀವು ಒಂದು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.